ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. Naturespirit 9@ Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದಪ್ಪ ಅಂದರೆ, ಏಪ್ರಿಲ್ 8ನೇ ತಾರೀಕಿನಲ್ಲಿ ಸೂರ್ಯಗ್ರಹಣ ಇದೆ, ಹೌದಲ್ವಾ? ಸೊ ಈ 8ನೇ ತಾರೀಕಿನಲ್ಲಿ ಸೂರ್ಯಗ್ರಹಣ ಇರೋದ್ರಿಂದ ಈ ಸೂರ್ಯಗ್ರಹಣದ ತದನಂತರದಲ್ಲಿ ಪ್ರೀತಿಯ ಜೀವನದಲ್ಲಿ ಏನಾದರೂ ಏರುಪೇರುಗಳಾಗುವಂತಹ ಸಾಧ್ಯತೆಗಳಿದೆಯಾ, ಅಥವಾ ಏನಾದರೂ ಪರಿಣಾಮ ಸೂರ್ಯಗ್ರಹಣದಿಂದ ಪ್ರೀತಿಯ ಜೀವನದ ಮೇಲೆ ಪರಿಣಾಮ ಬೀರುವಂತಹ ಸಾಧ್ಯತೆಗಳೇನಾದರೂ ಇದೆಯಾ ಅನ್ನೋದನ್ನ ಆಲ್ ಝೋಡಿಯಾಕ್ ಸೈನ್ ವೈಸ್ ನಾನು ರೀಡಿಂಗ್ ಅನ್ನ ಮಾಡ್ತಾ ಇದ್ದೀನಿ. ಓಕೆ, ಸೊ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ರೆಸೋನೇಟ್ ಆದ್ರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್ ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜ್ ಅನ್ನ ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನ ನೀವು ತಗೋಬಹುದು. ಸೂರ್ಯಗ್ರಹಣದಿಂದ ರಾಶಿ ವೈಸ್ ಅಂದ್ರೆ ಝೋಡಿಯಾಕ್ ಸೈನಿನಲ್ಲಿ 12 ರಾಶಿಗಳಿದೆ. ಈ 12 ರಾಶಿಗಳ ಮೇಲೂ ಕೂಡ ಪ್ರೀತಿಯ ಜೀವನದ ಮೇಲೂ ಪರಿಣಾಮ ಬೀರುತ್ತಾ ಅನ್ನೋದಾದ್ರೆ ಖಂಡಿತವಾಗಿಯೂ ಹೌದು. ಓಕೆ, ಸೊ ಹಾಗಿದ್ರೆ ಸೂರ್ಯಗ್ರಹಣದಿಂದ ಪ್ರೀತಿಯ ಜೀವನದಲ್ಲಿ ಝೋಡಿಯಾಕ್ ಸೈನ್ಗಳ ಮೇಲೆ ಯಾವ ರೀತಿಯ ಪರಿಣಾಮ ಬೀರುವಂತಹ ಸಾಧ್ಯತೆಗಳಿದೆ ಅನ್ನೋದ್ರ ಬಗ್ಗೆ ನಾನು ರೀಡಿಂಗ್ ಅನ್ನ ಮಾಡ್ತಾ ಇದ್ದೀನಿ. ಓಕೆ, ಹಾಗೇನೆ ಈ ರೀಡಿಂಗ್ಗಳ ಎಲ್ಲವೂ ಕೂಡ ಶಫ್ಲಿಂಗ್ ಕಾರ್ಡಿನ ಆಧಾರದ ಮೇಲೆಯೇ ನಿಂತಿರತ್ತೆ. ಓಕೆ, ನಾವು ಏನು ಶಫ್ಲಿಂಗ್ ಕಾರ್ಡ್ಸ್ಗಳನ್ನ ಟ್ಯಾರೋ ಕಾರ್ಡ್ಗಳಲ್ಲಿ ಮಾಡಿರ್ತೀವೋ ಅದು ಫ್ಲಿಪ್ ಆಗಿ ಯಾವ ಕಾರ್ಡ್ ಬಂದಿರುತ್ತೋ ಆ ಕಾರ್ಡನ್ನು ಆಧಾರಿತವಾಗಿಯೇ ನಾವು ಈ ರೀಡಿಂಗ್ ಅನ್ನ ಮಾಡಿರ್ತೀವಿ. ಓಕೆ, ಸೊ ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪ್ರತಿ ರಾಶಿಯ ಟೈಮಿಂಗ್ಸ್ ಅನ್ನ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ರಾಶಿಯವರಾಗಿರ್ತೀರೋ ಆ ರಾಶಿಯ ಟೈಮಿಂಗ್ಸ್ ಅನ್ನ ನೋಡಿ ಸ್ಕಿಪ್ ಆಗಿ ನೀವು ವಿಡಿಯೋಸ್ ಅನ್ನ ನೋಡಬಹುದು. ಓಕೆ, ಸೊ ರೀಡಿಂಗ್ ಅನ್ನ ಶುರು ಮಾಡೋಣ. ಓಕೆ, ಝೋಡಿಯಾಕ್ ಸೈನಿನ ಮೊದಲ ರಾಶಿಯಾದಂತಹ ಮೇಷ ರಾಶಿಯ ಬಗ್ಗೆ ನೋಡೋದಾದ್ರೆ ಈ ಸೂರ್ಯಗ್ರಹಣದಿಂದ ಏನಾದ್ರೂ ಪರಿಣಾಮ ಬೀರುತ್ತಾ ಅನ್ನೋದಾದ್ರೆ ಪಾಸಿಟಿವ್ ಆದಂತಹ ರೀತಿಯಲ್ಲಿ ಪರಿಣಾಮ ಬೀರುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದನ್ನ ಕಾರ್ಡಿನ ಮೂಲಕ ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾಕೆ ಅನ್ನೋದಾದ್ರೆ ಈಗ ಮೇಷರಾಶಿಯವರಿಗೆ ಪ್ರೀತಿಯ ಜೀವನದಲ್ಲಿ ಏನಾದ್ರೂ ಏರುಪೇರುಗಳಾಗಿದ್ರೆ ಅದರಲ್ಲಿ ಹೀಲಿಂಗ್ಗಳಾಗುವಂತಹ ಸಾಧ್ಯತೆಗಳಿರತ್ತೆ. ಅಂದ್ರೆ ರೀಕನೆಕ್ಟ್ ಆಗುವಂತಹದ್ದು ಅಥವಾ ರೀಯೂನಿಯನ್ ಆಗುವಂತಹ ಸಾಧ್ಯತೆಗಳಿರತ್ತೆ. ಯಾಕೆ ರೀಯೂನಿಯನ್ ಆಗುವಂತಹ ಸಾಧ್ಯತೆಗಳಿದೆ ಅನ್ನೋದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ನಾನು ಶಫ್ಲಿಂಗ್ ಕಾರ್ಡ್ ಅನ್ನ ಮಾಡಿದಾಗ ಶಫ್ಲಿಂಗ್ ಕಾರ್ಡಿನಲ್ಲಿ ಫ್ಲಿಪ್ ಆಗಿ ಬಂದಿರುವಂತಹ ಕಾರ್ಡು ಸಿಕ್ಸ್ ಆಫ್ ಕಪ್ ಆಗಿರತ್ತೆ. ಸೊ ಈ ಸಿಕ್ಸ್ ಆಫ್ ಕಪ್ ಏನನ್ನ ರೆಪ್ರೆಸೆಂಟ್ ಮಾಡತ್ತಪ್ಪ ಅಂದ್ರೆ, ಪ್ರೀತಿಯ ಜೀವನದ ಒಂದೊಂದು ಸಿಹಿ ನೆನಪುಗಳನ್ನ ಮತ್ತೆ ಮತ್ತೆ ನಿಮಗೆ ನೆನಪು ಮಾಡುವಂತಹದ್ದು, ರೀಯೂನಿಯನ್ನಿನ ಕಡೆಗೆ ಹೆಚ್ಚು ಗಮನ ಕೊಡೋ ತರ ಮಾಡುವಂತಹದ್ದು, ಮತ್ತೆ ರೀಕನೆಕ್ಟ್ಗಳ ಕಡೆಗೆ ಹೆಚ್ಚು ಗಮನವನ್ನ ಕೊಡುವಂತಹದ್ದು, ಅಥವಾ ಪ್ರೀತಿಯಲ್ಲಿ ಏನಾದರೂ ಏರುಪೇರುಗಳು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳು, ಮಿಸ್ಕಮ್ಯುನಿಕೇಶನ್ಸ್ಗಳು, ಬ್ರೇಕಪ್ಗಳು ಅಥವಾ ಲಾಂಗ್ ಡಿಸ್ಟೆನ್ಸ್ ರಿಲೇಶನ್ಶಿಪ್ನಲ್ಲಿ ಇದ್ರೆ ಅದೆಲ್ಲವನ್ನ ನಾವು ಸರಿ ಮಾಡ್ಕೋಬೇಕು ಅನ್ನುವಂತಹ ಮನಸ್ಥಿತಿಗಳು ಈ ಸೂರ್ಯಗ್ರಹಣದ ತದನಂತರದಲ್ಲಿ ಮೇಷರಾಶಿಯವರಿಗೆ ಆಗುವಂತಹ ಸಾಧ್ಯತೆಗಳು ಇದೆ. ಓಕೆ, ಝೋಡಿಯಾಕ್ ಸೈನಿನ ಎರಡನೇ ರಾಶಿ ವೃಷಭ ರಾಶಿಯ ಬಗ್ಗೆ ನೋಡೋಣ. ಈ ವೃಷಭ ರಾಶಿಯವರಿಗೆ ಸೂರ್ಯಗ್ರಹಣದ ತದನಂತರದಲ್ಲಿ ಪ್ರೀತಿಯ ಜೀವನದಲ್ಲಿ ಏನಾದರೂ ಚೇಂಜಸ್ಗಳಾಗುವಂತಹ ಸಾಧ್ಯತೆಗಳಿದೆಯಾ ಅನ್ನೋದಾದ್ರೆ ಖಂಡಿತವಾಗಿಯೂ ಚೇಂಜಸ್ಗಳಾಗುವಂತಹ ಸಾಧ್ಯತೆಗಳಿದೆ. ಆದ್ರೆ ಅದು ಪಾಸಿಟಿವ್ ಆದಂತಹ ರೀತಿಯ ಚೇಂಜಸ್ಗಳಾಗುವಂತಹ ಸಾಧ್ಯತೆಗಳು ಇದೆ. ಯಾಕೆ ಅಂದ್ರೆ ಪ್ರೀತಿಯ ಜೀವನದಲ್ಲಿ ಉದಾರವಾದಂತಹ ಪ್ರೀತಿಯನ್ನು ತೋರಿಸುವಂತಹದ್ದು, ಅವರಿಗೆ ಏನು ಬೇಕೋ ಅದನ್ನ ತಿಳ್ಕೊಂಡು ಅದನ್ನ ಕೊಡಿಸುವಂತಹ ಪ್ರಯತ್ನವನ್ನ ಮಾಡುವಂತಹದ್ದು, ಫೀಲಿಂಗ್ಗಳ ವಿಚಾರದಲ್ಲಿ ಈಕ್ವಲ್ ಗಿವ್ ಅಂಡ್ ಟೇಕ್ ಅನ್ನುವಂತಹ ಫೀಲಿಂಗ್ಸ್ಗಳಿರುವಂತಹದ್ದು, ಭಾವನಾತ್ಮಕವಾದಂತಹ ಸಂಬಂಧಗಳ ಕಡೆಗೆ ಗಮನವನ್ನ ಕೊಡೋದ್ರ ಜೊತೆಗೆ ಭಾವನೆಗಳ ಜೊತೆಗೆ ಆರ್ಥಿಕವಾದಂತಹ ಸುರಕ್ಷತೆಗಳನ್ನ ಕೂಡ ನನ್ನ ಪ್ರೀತಿಯ ವ್ಯಕ್ತಿಗೆ ಕೊಡಬೇಕು ಅನ್ನುವಂತಹ ಆಲೋಚನೆಗಳನ್ನ ವೃಷಭ ರಾಶಿಯವರು ಈ ಸೂರ್ಯಗ್ರಹಣದ ತದನಂತರದಲ್ಲಿ ಮಾಡುವಂತಹ ಸಾಧ್ಯತೆಗಳು ಹೆಚ್ಚಾಗಿರತ್ತೆ. ಈ ಹಿಂದೆ ಮಾಡ್ತಿರ್ಲಿಲ್ವಾ ಹಾಗಿದ್ರೆ ಅಂದ್ರೆ ಖಂಡಿತವಾಗಿಯೂ ನೀವು ಹಿಂದೆ ಏನ್ ಮಾಡಿರ್ತೀರೋ, ಆದ್ರೆ ಸೂರ್ಯಗ್ರಹಣದ ತದನಂತರದಲ್ಲಿ ಮಾತ್ರ ಈ ತರಹದ ಚೇಂಜಸ್ಗಳಾಗುವಂತಹ ಸಾಧ್ಯತೆಗಳಿದೆ ಅನ್ನುವಂಥದ್ದನ್ನ ಕಾರ್ಡ್ಸಿನ ಮೂಲಕ ರೆಪ್ರೆಸೆಂಟ್ ಮಾಡ್ತಾ ಇದೆ. ನೆಕ್ಸ್ಟ್ ಝೋಡಿಯಾಕ್ ಸೈನಿನ ಮೂರನೇ ರಾಶಿಯಾದಂತಹ ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಪ್ರೀತಿಯ ಜೀವನದಲ್ಲಿ ಸೂರ್ಯಗ್ರಹಣದ ತದನಂತರದಲ್ಲಿ ಏನಾದ್ರೂ ಬದಲಾವಣೆಗಳಾಗುವಂತಹ ಸಾಧ್ಯತೆಗಳು ಇದೆಯಾ ಅನ್ನೋದಾದ್ರೆ ಹೌದು, ಖಂಡಿತ ಇದೆ. ಏನಂದ್ರೆ ಪ್ರೀತಿಯ ಜೀವನದಲ್ಲಿ ಹೆಚ್ಚು ಕಂಟ್ರೋಲ್ಗಳನ್ನ ಮಾಡುವಂತಹ ಸಾಧ್ಯತೆಗಳು ಜಾಸ್ತಿ ಇರುತ್ತೆ, ಕಂಟ್ರೋಲ್ಡ್ ಇಶ್ಯೂಸ್ಗಳಾಗುವಂತಹ ಸಾಧ್ಯತೆಗಳಿರುತ್ತೆ. ಮತ್ತೆ ಪ್ರೀತಿಯನ್ನ ತನ್ನ ಹಿಡಿತದಲ್ಲೇ ಇಟ್ಕೋಬೇಕು ಅನ್ನುವಂತಹ ಮನಸ್ಥಿತಿಗಳು ನಿಮ್ಗೆ ಬರುವಂತಹ ಸಾಧ್ಯತೆಗಳಿರುತ್ತೆ. ಅಂದ್ರೆ ನಾ ಹೇಳ್ದಾಗ ಕೇಳು, ನಾ ಹೇಳಿದಷ್ಟೇ ಕೇಳು, ಪ್ರೀತಿಯ ಜೀವನದಲ್ಲಿ ಈ ತರಹದ ಕೆಲವು ಡಿಸಿಷನ್ಸ್ ಗಳನ್ನ ನೀವು ಮಾಡುವಂತಹ ಸಾಧ್ಯತೆಗಳಿರತ್ತೆ. ಮತ್ತೆ ಹೆಚ್ಚು ಟೇಕಿಂಗ್ ಆಕ್ಷನ್ಸ್ ಅನ್ನು ತಗೊಳ್ಳೋ ಪ್ರಯತ್ನವನ್ನ ಮಾಡ್ತಿರ್ತೀರ. ಏನ್ ಮಾಡ್ತಾ ಇದ್ದೆ, ಎಲ್ಲಿಗೆ ಹೋಗಿದ್ದೆ, ಯಾಕೆ ಹೋಗಿದ್ದೆ, ಯಾಕ ನಾನು ಹೇಳ್ದೆ ಮಾಡ್ದೆ, ಮಾಡ್ಬೋದು ಹೇಳ್ಬಿಟ್ಟು ಮಾಡ್ಬೋದಿತ್ತಲ್ಲ, ಈ ತರಹದ ಹಲವಾರು ಪ್ರಶ್ನೆಗಳನ್ನ ನೀವು ಹಾಕುವಂತಹ ಸಾಧ್ಯತೆಗಳಿರುತ್ತೆ. ಅಲ್ಲಿಗೆ ಕಂಟ್ರೋಲ್ಡ್ ಇಶ್ಯೂಸ್ಗಳ ಮಾಡ್ಕೋತೀರಾ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಪ್ರೀತಿಯನ್ನ ನಿಮ್ಮ ಹಿಡಿತದಲ್ಲಿ ಇಟ್ಕೊಳ್ಳೋ ಪ್ರಯತ್ನಗಳನ್ನ ನೀವು ಮಾಡ್ತಾ ಇರ್ತೀರಾ. ಇದು ಪ್ರೀತಿಯ ವಿಚಾರದಲ್ಲಿ ತುಂಬಾ ಬದಲಾವಣೆಗಳ ಹಂತಕ್ಕೆ ತಗೊಂಡು ಹೋಗುವಂತಹ ಸಾಧ್ಯತೆಗಳು ಇರತ್ತೆ. ಇನ್ನು ಝೋಡಿಯಾಕ್ ಸೈನ್ನ ನಾಲ್ಕನೇ ರಾಶಿಯಾದಂತಹ ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯವರಿಗೆ ಸೂರ್ಯಗ್ರಹಣದ ತದನಂತರದಲ್ಲಿ ಯಾವ ಕೆಲವು ಬದಲಾವಣೆಗಳಾಗುವಂತಹ ಸಾಧ್ಯತೆಗಳು ಇದೆ ಅನ್ನೋದಾದ್ರೆ ಪ್ರೀತಿಯ ಜೀವನದಲ್ಲಿ ಸ್ವಲ್ಪ ಕನ್ಫ್ಯೂಷನ್ಸ್ ಗಳಿಗೆ ಒಳಗಾಗುವಂತಹ ಸಾಧ್ಯತೆಗಳಿರತ್ತೆ. ಯಾವುದೇ ರೀತಿಯ ಡಿಸಿಷನ್ಸ್ ಅನ್ನ ಪ್ರೀತಿಯ ಬಗ್ಗೆ ತಗೋಬೇಕು ಅಂದ್ರೂ ಸ್ವಲ್ಪ ಕನ್ಫ್ಯೂಷನ್ಸ್ಗಳು ನಿಮ್ಗೆ ಜಾಸ್ತಿ ಇರುತ್ತೆ. ಎರಡೆರಡು ಆಲೋಚನೆಗಳು ಬರ್ತಾ ಇರುತ್ತೆ. ಆ ಎರಡು ಆಲೋಚನೆಗಳಲ್ಲಿ ನನಗೆ ಕನ್ಫ್ಯೂಸ್ ಆಗ್ತಾ ಇದೆಯಲ್ಲ ಅನ್ನುವಂತಹ ರೀತಿಯ ಫೀಲ್ಗಳು ನಿಮ್ಗೆ ಆಗುವಂತಹ ಸಾಧ್ಯತೆಗಳಿರುತ್ತೆ. ಮತ್ತೆ ಪ್ರೀತಿಯ ಜೀವನದಲ್ಲಿ ಕೆಲವೊಬ್ಬರಿಗೆ ಸಡನ್ ಚೇಂಜಸ್, ಸಡನ್ ಮೂವ್ಮೆಂಟ್ಸ್ ಗಳಾಗುವಂತಹ ಸಾಧ್ಯತೆಗಳಿರುತ್ತೆ. ಅದನ್ನ ಬಿಟ್ರೆ ಪ್ರೀತಿಯ ವ್ಯಕ್ತಿಯ ಕೆಲವು ವಿಚಾರಗಳ ನಿಜ ಸತ್ಯಗಳು ಗೊತ್ತಾಗುವಂತಹ ಸಾಧ್ಯತೆಗಳು ಈ ಸೂರ್ಯಗ್ರಹಣದ ತದನಂತರದಲ್ಲಿ ಆಗತ್ತೆ. ಯಾವಾಗ ನೀವು ಅಂದುಕೊಂಡದ್ದಕ್ಕಿಂತ ವಿಶೇಷವಾದಂತಹ ರೀತಿಯಲ್ಲಿ ನಿಜವಾದ ಸತ್ಯ ಗೊತ್ತಾಗುತ್ತೋ ಆಗ ನೀವು ಪ್ರೀತಿಯ ಜೀವನದಲ್ಲಿ ಕೆಲವು ಕನ್ಫ್ಯೂಷನ್ಸ್ ಮಾಡ್ಕೊಳ್ಳುವಂತಹ ಸಾಧ್ಯತೆಗಳು ಇರತ್ತೆ. ಪ್ರೀತಿಯ ಬಗ್ಗೆ ಯಾವ ಡಿಸಿಷನ್ಸ್ ಅನ್ನ ನಾನು ತಗೋಬೇಕು ಅನ್ನುವಂತಹ ಕೆಲವು ಕನ್ಫ್ಯೂಷನ್ಸ್ಗಳು ನಿಮ್ಗೆ ಆಗುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. Okay, go to the next. Zodiac sign ನ ಐದನೇ ರಾಶಿಯಾದಂತಹ ಸಿಂಹ ರಾಶಿಯವರಿಗೆ ಸೂರ್ಯಗ್ರಹಣದ ತದನಂತರದಲ್ಲಿ ಯಾವ ಕೆಲವು ಬದಲಾವಣೆಗಳಾಗುವಂತಹ ಸಾಧ್ಯತೆಗಳಿದೆ ಅಂದ್ರೆ, ಪ್ರೀತಿಯ ಜೀವನದಲ್ಲಿ ತುಂಬಾ ಸ್ಯಾಡ್ನೆಸ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ, ಸೆಪರೇಷನ್ಸ್ ಗಳನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ, ಮತ್ತೆ ಇನ್ಸೆಕ್ಯೂರಿಟಿ ಆದಂತಹ ಫೀಲ್ಸ್ಗಳು ಪ್ರೀತಿಯ ಜೀವನದಲ್ಲಿ ಆಗುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಪ್ರೀತಿಯ ಜೀವನದಲ್ಲಿ ದುರ್ಬಲತೆಯನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಪ್ರೀತಿಯನ್ನ ಹುಡುಕಿ ಯಾವ ದಾರಿಯಲ್ಲಿ ಹೋಗ್ತಾ ಇರ್ತೀರೋ ಆ ದಾರಿಗಳಲ್ಲಿ ನಿಮಗೆ ದುಃಖಗಳಿರುವಂತಹ ಸಾಧ್ಯತೆಗಳು ಈ ಸೂರ್ಯಗ್ರಹಣದ ತದನಂತರದಲ್ಲಿ ಇದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. Go to the next. Zodiac sign ಆರನೇ ರಾಶಿಯಾದಂತಹ ಕನ್ಯಾ ರಾಶಿಯವರಿಗೆ ಸೂರ್ಯಗ್ರಹಣದ ತದನಂತರದಲ್ಲಿ ಪ್ರೀತಿಯ ಜೀವನದಲ್ಲಿ ಯಾವ ಕೆಲವು ಬದಲಾವಣೆಗಳು ಆಗುವಂತಹ ಸಾಧ್ಯತೆಗಳಿದೆ ಅನ್ನುವಂತಾದ್ರೆ, ಪ್ರೀತಿಯ ಜೀವನದಲ್ಲಿ ಅನ್ನೋದಾದ್ರೆ ಪ್ರೀತಿಯ ಜೀವನದಲ್ಲಿ ಪಾಸಿಟಿವ್ ಆದಂತಹ ಸೈನ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಪ್ರೀತಿಯಲ್ಲಿ ಅಂತಹ ದೊಡ್ಡ ಏರುಪೇರುಗಳೇನು ಇಲ್ಲ. ಪ್ರೀತಿಯಲ್ಲಿ ಒಬ್ರಿಗೊಬ್ರು ಅಂಡರ್ಸ್ಟ್ಯಾಂಡಿಂಗ್ ಅನ್ನ ಮಾಡ್ಕೊಳ್ಳೋ ಪ್ರಯತ್ನಗಳನ್ನ ಮಾಡ್ತಾ ಇರ್ತೀರಾ. ಮತ್ತೆ ಇಬ್ರು ಅರ್ಥ ಮಾಡ್ಕೊಳ್ಳೋ ಕಡೆಗೆ, ಒಬ್ರನ್ನ ಒಬ್ರು ಹೆಚ್ಚು ಪೋಷಣೆಗಳನ್ನ ಮಾಡ್ಕೊಳ್ಳೋ ಕಡೆಗೆ, ಮತ್ತೆ ಒಂದು ರೀತಿಯ ಒಬ್ರಿಗೊಬ್ರಿಗೆ ಸಹಾಯ ಅನ್ನುವಂತಹ ರೀತಿಯಲ್ಲಿ ನಿಮ್ಮಿಬ್ಬರ ಪ್ರೀತಿ ಇರತ್ತೆ. ಅಂತಹ ದೊಡ್ಡ ಏರುಪೇರುಗಳು ಸೂರ್ಯಗ್ರಹಣದಿಂದ ಕನ್ಯಾ ರಾಶಿಯವರಿಗೆ ಪ್ರೀತಿಯ ಜೀವನದ ಮೇಲೆ ಏನು ಎಫೆಕ್ಟ್ ಅಂತೂ ಆಗಿಲ್ಲ. Okay, so go to the next. Zodiac sign ನ ಏಳನೇ ರಾಶಿಯಾದಂತಹ ತುಲಾ ರಾಶಿಯವರಿಗೆ ಸೂರ್ಯಗ್ರಹಣದ ತದನಂತರದಲ್ಲಿ ಪ್ರೀತಿಯ ಜೀವನದಲ್ಲಿ ಏನಾದ್ರೂ ಏರುಪೇರುಗಳಾಗುವಂತಹ ಸಾಧ್ಯತೆಗಳಿದೆಯಾ ಅಂದ್ರೆ ಹೌದು, ಏರುಪೇರುಗಳಾಗುವಂತಹ ಸಾಧ್ಯತೆಗಳು ಇದೆ. Because ನಿಮ್ಗೆ ಡೆತ್ ಕಾರ್ಡ್ ರೆಪ್ರೆಸೆಂಟ್ ಆಗ್ತಾ ಇರೋದ್ರಿಂದ ಸಂಬಂಧಗಳಲ್ಲಿ ಸ್ವಲ್ಪ ಬದಲಾವಣೆಗಳು ಅಥವಾ ಚೇಂಜಸ್ ಗಳನ್ನ ನೀವು ನೋಡ್ತೀರಾ. ಅದರಲ್ಲೂ ರೊಮ್ಯಾಂಟಿಕ್ ಆದಂತಹ ವಿಚಾರಗಳಿಗೆ ಸಂಬಂಧಿಸಿದಂತೆ ಕೆಲವೊಂದು ಚೇಂಜಸ್ಗಳು ಇರತ್ತೆ. ಮತ್ತೆ ಕೆಲವೊಬ್ಬರಿಗೆ ಕೆಲವೊಂದು ರೀತಿಯ ಪ್ರೀತಿಯ ವಿಚಾರದಲ್ಲಿ ಸೆಪರೇಷನ್ಸ್ಗಳು ಆಗುವಂತಹ ಸಾಧ್ಯತೆಗಳು ಕೂಡ ಇರುತ್ತೆ. ಆ ಹಂತಕ್ಕೆ ಬರುವಂತಹದ್ದು, ಎಂಡಿಂಗ್ ರಿಲೇಶನ್ಶಿಪ್, ರಿಲೇಶನ್ಶಿಪ್ ಅನ್ನ ಎಂಡ್ ಮಾಡುವಂತಹ ಹಂತಕ್ಕೆ, ಫೀಲಿಂಗ್ಗಳು ಲೆಫ್ಟ್ ಔಟ್ ಆಗುವಂತಹ ಹಂತಕ್ಕೆ, ಅಥವಾ ಮಿಸ್ಕಮ್ಯುನಿಕೇಶನ್ಸ್ಗಳು ಆಗುವಂತಹ ಹಂತಕ್ಕೆ, ಫೀಲಿಂಗ್ಗಳಲ್ಲಿ ಈಕ್ವಲ್ ಗಿವ್ ಅಂಡ್ ಟೇಕ್ ಅನ್ನುವಂತಹ ಪ್ರೀತಿ ಇಲ್ಲದೆ ಇರುವಂತಹ ಹಂತಕ್ಕೆ ಹೋಗುವಂತಹ ಸಾಧ್ಯತೆಗಳು ತುಲಾ ರಾಶಿಯವರಿಗೆ ರೆಪ್ರೆಸೆಂಟ್ ಆಗ್ತಾ ಇದೆ. Go to the next. Okay, so zodiac sign ನ ಎಂಟನೇ ರಾಶಿಯಾದಂತಹ ವೃಶ್ಚಿಕ ರಾಶಿಯವರಿಗೆ ಸೂರ್ಯಗ್ರಹಣದ ತದನಂತರದಲ್ಲಿ ಆಗುವ ಬದಲಾವಣೆಗಳು ಪ್ರೀತಿಯ ವಿಚಾರದಲ್ಲಿ ಅನ್ನೋದಾದ್ರೆ, ಹೌದು, ಕಿಂಗ್ ಆಫ್ ವ್ಯಾಂಡ್ಸ್ ರಿವರ್ಸ್ ಆಗಿ ಬರ್ತಾ ಇದೆ. ಸೊ ಯಾಕೋ ಪ್ರೀತಿಯ ಜೀವನದಲ್ಲಿ ಕೋಪ ಅನ್ನೋದು ಜಾಸ್ತಿ ಆಗತ್ತೆ. ಇನ್ನೊಂದು, ನಾನೇ ಮೇಲು, ನಿನಗಿಂತಲೂ ನಾನೇ ಹೆಚ್ಚು ಅನ್ನುವಂತಹ ಅಹಂಕಾರದ ಅಥವಾ ಅಹಮ್ಮಿನ ಮಾತುಗಳು ಬರುವಂತಹ ಸಾಧ್ಯತೆಗಳಿರತ್ತೆ. ಮತ್ತೆ ತುಂಬಾ ಕಂಟ್ರೋಲ್ ಇಶ್ಯೂಸ್ಗಳನ್ನ ಮಾಡ್ಕೋತೀರಾ, ಹಲವಾರು ಸಮಸ್ಯೆಗಳನ್ನ ನೀವೇ ಮಾಡ್ಕೊಳ್ಳುವಂತಹ ಸಾಧ್ಯತೆಗಳಿರತ್ತೆ. ಮತ್ತೆ ಪ್ರೀತಿಯ ವಿಚಾರದಲ್ಲಿ ಫೋರ್ಸ್ ಅನ್ನ ಮಾಡ್ತಿರ್ತೀರಾ, ಅದ್ ಮಾಡು, ಇದ್ ಮಾಡು, ಇದ್ ಮಾಡು, ಅದ್ ಮಾಡು ಅನ್ನುವಂತಹ ಫೋರ್ಸ್ಫುಲ್ನೆಸ್ ಇರೋದ್ರಿಂದ ನಿಮಗೆ ಪಾಸಿಟಿವ್ ಆದಂತಹ ರೀತಿಯಲ್ಲಿ ಪ್ರೀತಿಯ ಜೀವನದಲ್ಲಿ ಮುಂದುವರಿಕೆಗಳು ಇರೋದಿಲ್ಲ. Because ಕೋಪ ಜಾಸ್ತಿ ಆದಾಗ, ನಾನು ಅನ್ನುವಂತಹ ಮೇಲ್ಹಿರಿಮೆ ಬಂದಾಗ, ಅಹಮ್ಮಿನ ಕೆಲವು ಮಾತುಗಳು ಬಂದಾಗ, ಅದರಲ್ಲಿ ಕಂಟ್ರೋಲ್ಡ್ ಇಶ್ಯೂಸ್ಗಳು ಸೇರ್ಕೊಂಡಾಗ ಪ್ರೀತಿಯ ಜೀವನದಲ್ಲಿ ಅಂತಹ ಪಾಸಿಟಿವ್ ಆದಂತಹ ಬದಲಾವಣೆಗಳು ವೃಶ್ಚಿಕ ರಾಶಿಯವರಿಗೆ ಇಲ್ಲ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. Go to the next. Zodiac sign ನ ಒಂಬತ್ತನೇ ರಾಶಿಯಾದಂತಹ ಧನುಸ್ ರಾಶಿಯವರಿಗೆ ಪ್ರೀತಿಯ ಜೀವನದಲ್ಲಿ ಸೂರ್ಯಗ್ರಹಣದಿಂದ ಏನಾದರೂ ಬದಲಾವಣೆಗಳಾಗುವಂತಹ ಸಾಧ್ಯತೆಗಳು ಇದೆಯಾ ಅನ್ನೋದಾದ್ರೆ, ಹೌದು, ಪಾಸಿಟಿವ್ ಆದಂತಹ ರೀತಿಯ ಚೇಂಜಸ್ಗಳು ನಿಮ್ಮ ಪ್ರೀತಿಯ ಜೀವನದಲ್ಲಿ ಆಗುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾಕೆ ಅಂದ್ರೆ ನಿಮ್ಗೆ ಸ್ಟಾರ್ ಕಾರ್ಡ್ ಬಂದಿರೋದ್ರಿಂದ ತುಂಬಾ ಕಾನ್ಫಿಡೆಂಟ್ ಆಗಿ ಇರ್ತೀರ, ತುಂಬಾ ಕೇರಿಂಗ್ ಅನ್ನ ರಿಲೇಶನ್ಶಿಪ್ನಲ್ಲಿ ಮಾಡುವಂತಹ ಸಾಧ್ಯತೆಗಳಿರುತ್ತೆ. ರಿಲೇಶನ್ಶಿಪ್ನಲ್ಲಿ ಯಾವುದೇ ರೀತಿಯ ಅನುಮಾನ ಬರದೇ ಇದ್ದಾಗ ತುಂಬಾ ಪೋಷಣೆಗಳನ್ನ ಅಥವಾ ಕೇರಿಂಗ್ಗಳನ್ನ ಅಥವಾ ತುಂಬಾ ಚೆನ್ನಾಗಿ ನೋಡ್ಕೊಳ್ಳುವಾಗ ಪ್ರೀತಿ ಅನ್ನೋದು ಪಾಸಿಟಿವ್ ಆದಂತಹ ರೀತಿಯ ಚೇಂಜಸ್ಗಳನ್ನೇ ಪಡ್ಕೋಬೇಕು. ಸೊ ಅದೇ ರೀತಿ ಪಾಸಿಟಿವ್ ಆದಂತಹ ಚೇಂಜಸ್ಗಳನ್ನ ಪಡ್ಕೊಳ್ಳುತ್ತೆ. ಅಂತಹ ದೊಡ್ಡ ಏರುಪೇರುಗಳು ಧನುಸ್ ರಾಶಿಯವರಿಗೆ ಪ್ರೀತಿಯ ಜೀವನದಲ್ಲಿ ಸೂರ್ಯಗ್ರಹಣದಿಂದ ಅಂತಹ ದೊಡ್ಡ ಏರುಪೇರುಗಳು ಇಲ್ಲ. ಝೋಡಿಯಾಕ್ ಸೈನ್ನ 10ನೇ ರಾಶಿಯಾದಂತಹ ಮಕರ ರಾಶಿ. ಮಕರ ರಾಶಿಯವರಿಗೆ ಸೂರ್ಯಗ್ರಹಣದ ತದನಂತರದಲ್ಲಿ ಪ್ರೀತಿಯ ಜೀವನದಲ್ಲಿ ಏನಾದರೂ ಬದಲಾವಣೆಗಳಾಗುವಂತಹ ಸಾಧ್ಯತೆಗಳು ಇದೆಯಾ ಅನ್ನೋದಾದ್ರೆ ಖಂಡಿತವಾಗಿಯೂ ಇದೆ. ಸೊ ಪಾಸಿಟಿವ್ ಆದಂತಹ ರೀತಿಯ ಚೇಂಜಸ್ಗಳು ನಿಮ್ಮ ಪ್ರೀತಿಯ ಜೀವನದಲ್ಲಿ ಇಲ್ಲ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಸಂಬಂಧಗಳಲ್ಲಿ ಯಾವುದೂ ಕೂಡ ಸರಿಯಾಗಿ ನಡೀತಾ ಇರೋದಿಲ್ಲ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳಿರುತ್ತೆ. ಏನೋ ಇಷ್ಟೊಂದು ಚೇಂಜಸ್ ಆಗೋಯ್ತಲ್ಲ, ಇದ್ಯಾಕೆ ಇಷ್ಟೊಂದು ಏರುಪೇರು ಆಗೋಯ್ತಲ್ಲ ಅನ್ನುವಂತಹ ಒಂದು ಆಲೋಚನೆ ನಿಮ್ಮಲ್ಲಿ ಬರುವಂತಹ ಸಾಧ್ಯತೆಗಳಿರುತ್ತೆ. ಅಥವಾ ಯಾಕೆ ಆಲೋಚನೆಗಳು ಬರುತ್ತೆ ಅನ್ನೋದಾದ್ರೆ ಪ್ರೀತಿಯ ಜೀವನದಲ್ಲಿ ಅಷ್ಟೊಂದು ಏರುಪೇರುಗಳು ಇರುತ್ತೆ. ಮತ್ತೆ ಅನ್ಸರ್ಟನಿಟಿಯನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಪ್ರೀತಿಯ ಜೀವನದಲ್ಲಿ ಕಾಂಪಿಟೇಷನ್ಸ್ಗಳು, ಅನುಮಾನಗಳು ಮತ್ತೆ ಸಂಬಂಧಗಳಲ್ಲಿ ಏರುಪೇರುಗಳಾಗುವಂತಹ ಸಾಧ್ಯತೆಗಳು ಈ ಸೂರ್ಯಗ್ರಹಣದ ತದನಂತರದಲ್ಲಿ ಮಕರ ರಾಶಿಯವರಿಗೆ ಆಗುವಂತಹ ಸಾಧ್ಯತೆಗಳಿದೆ. ಯಾವುದೇ ರೀತಿಯ ಪಾಸಿಟಿವ್ ಮೂಮೆಂಟ್ಸ್ಗಳು ಇಲ್ಲ. ಝೋಡಿಯಾಕ್ ಸೈನಿನ 11ನೇ ರಾಶಿಯಾದಂತಹ ಕುಂಭ ರಾಶಿ. ಕುಂಭ ರಾಶಿಯವರಿಗೆ ಸೂರ್ಯಗ್ರಹಣದಿಂದ ಆಗುವಂತಹ ಪ್ರೀತಿಯ ಜೀವನದಲ್ಲಿ ಆಗುವ ಬದಲಾವಣೆಗಳಂದ್ರೆ, ಹೌದು, ಪ್ರೀತಿಯ ಜೀವನದಲ್ಲಿ ಸೂರ್ಯಗ್ರಹಣದ ತದನಂತರದಲ್ಲಿ ಕುಂಭ ರಾಶಿಯವರಿಗೆ ಪ್ರೀತಿಯ ಜೀವನದಲ್ಲಿ ಬಹಳಷ್ಟು ಏರುಪೇರುಗಳಾಗುವಂತಹ ಸಾಧ್ಯತೆಗಳಿರುತ್ತೆ. ನೀವಿಬ್ಬರ ನಡುವೆ ಒಬ್ರಿಗೊಬ್ರಿಗೆ ಹೊಂದಾಣಿಕೆಯ ಕೊರತೆ ಅನ್ನೋದು ಬರುವಂತಹ ಸಾಧ್ಯತೆಗಳಿರತ್ತೆ. ಮತ್ತೆ ಇಬ್ಬರಲ್ಲಿಯೂ ಕೂಡ ಚಿಕ್ಕ ಪುಟ್ಟ ವಿಚಾರಗಳಿಗೆ ಜಗಳಗಳನ್ನ ಮಾಡ್ಕೊಳ್ಳುವಂತಹ ಸಾಧ್ಯತೆಗಳು ಕೂಡ ಇರತ್ತೆ. ಮತ್ತೆ ತಮಾಷೆಯಾಗಿ ಆಡಿದಂತಹ ಮಾತುಗಳು ಸೀರಿಯಸ್ ಆಗಿ ಕಲಹಗಳ ಹಂತಕ್ಕೆ ಹೋಗುವಂತಹ ಸಾಧ್ಯತೆಗಳು ಇರತ್ತೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಸೂರ್ಯಗ್ರಹಣದ ತದನಂತರದಲ್ಲಿ ಕುಂಭ ರಾಶಿಯವರಿಗೆ ಬಹಳಷ್ಟು ಕಹಿ ಅನುಭವಗಳಾಗುವಂತಹ ಸಾಧ್ಯತೆಗಳು, ಭಿನ್ನಾಭಿಪ್ರಾಯಗಳು, ಕಲಹಗಳು ಪ್ರೀತಿಯ ಜೀವನದಲ್ಲಿ ಆಗುವ ಸಾಧ್ಯತೆಗಳಿದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಝೋಡಿಯಾಕ್ ಸೈನಿನ 12ನೇ ರಾಶಿಯಾದಂತಹ ಮೀನರಾಶಿ ಮತ್ತು ಕೊನೆಯ ರಾಶಿ. ಸೊ ಇವರಿಗೆ ಸೂರ್ಯಗ್ರಹಣದ ತದನಂತರದಲ್ಲಿ ಪ್ರೀತಿಯ ಜೀವನದಲ್ಲಿ ಏರುಪೇರುಗಳಾಗುವಂತಹ ಸಾಧ್ಯತೆಗಳು ಇದೆಯಾ ಅನ್ನೋದಾದ್ರೆ ಖಂಡಿತವಾಗಿಯೂ ಇದೆ. ಸ್ವಾರ್ಥತೆಯ ಪ್ರೀತಿಯನ್ನ ತೋರಿಸೋದಕ್ಕೆ ಹೆಚ್ಚು ಪ್ರಯತ್ನಗಳನ್ನ ಮಾಡ್ತೀರಾ. ಭಾವನೆಗಳು ಒಬ್ರಿಗೊಬ್ಬರಿಗೆ ಹೊಂದಾಣಿಕೆಗಳು ಆಗೋದಿಲ್ಲ. ಒಬ್ರಿಗೊಬ್ಬರ ನಡುವೆ ಸ್ವಾರ್ಥತೆಗಳು ಶುರು ಆಗತ್ತೆ. ಅಂದ್ರೆ ಒಂದು ಸೆಲ್ಫಿಶ್ ತರ ಬಿಹೇವ್ ಅನ್ನ ನೀವು ಮಾಡುವಂತಹ ಸಾಧ್ಯತೆಗಳು ಇರತ್ತೆ. ಪ್ರೀತಿಯ ಜೀವನದಲ್ಲಿ ಯಾವಾಗ ಸೆಲ್ಫಿಶ್ ಆಗಿ ಬಿಹೇವ್ ಅನ್ನ ಮಾಡ್ತೀವೋ ಆಗ ಅಬ್ಸೆಷನ್ಸ್ ಗಳಾಗತ್ತೆ. ಯಾವಾಗ ಅಬ್ಸೆಷನ್ಸ್ ಗಳಾಗುತ್ತೋ ಅಲ್ಲಿ ಯಾವುದೇ ಮಾತುಗಳನ್ನ ಒಪ್ಪೋದಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ಒಬ್ಬರ ನಡುವೆ ಒಬ್ಬರಿಗೆ ಪ್ರೀತಿಯ ವಿಚಾರದಲ್ಲಿ ಡಿಸಪಾಯಿಂಟ್ಮೆಂಟ್ಗಳಾಗುವಂತಹ ಸಾಧ್ಯತೆಗಳಿದೆ. ಯಾವುದೇ ರೀತಿಯ ಪಾಸಿಟಿವ್ ಆದಂತಹ ಮೂಮೆಂಟ್ಸ್ಗಳು ಸೂರ್ಯಗ್ರಹಣದ ತದನಂತರದಲ್ಲಿ ಪ್ರೀತಿಯ ಜೀವನದಲ್ಲಿ ಮೀನ ರಾಶಿಯವರಿಗೆ ಇಲ್ಲ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡಿದೆ. ಸೊ ಇದಿಷ್ಟು ಕಾರ್ಡ್ಸ್ ಗಳನ್ನ ಆಧಾರವಾಗಿಟ್ಕೊಂಡು ಟ್ಯಾರೋ ಕಾರ್ಡ್ಗಳನ್ನ ಶಫಲ್ ಮಾಡಿ ನಾವು ಶಫಲಿಂಗ್ ಕಾರ್ಡಿನಲ್ಲಿ ಯಾವ್ದು ಫ್ಲಿಪ್ ಆಗಿ ಬಂದಿತ್ತೋ ಆ ಕಾರ್ಡ್ ಅನ್ನ ನಿಮ್ಗೆ ರೀಡ್ ಮಾಡೋದ್ರ ಮೂಲಕ ಈ ಒಂದು ಇನ್ಫಾರ್ಮೇಶನ್ಸ್ ಅನ್ನ ಕೊಡ್ತಾ ಇದ್ದೀನಿ. ಈ ತರಹದ ಇನ್ಫಾರ್ಮೇಶನ್ಸ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾವು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ ಚೆಕ್ಕಿ, ಬಾಯ್.